A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ನಮ್ಮ ನೀರು ನಮ್ಮ ಹಕ್ಕು ಎಂದು ಹಿಡಕಲ್ ಡ್ಯಾಂ ನೀರಾವರಿ ಇಲಾಖೆಯ ಮುಂದೆ ರೈತ ಮುಖಂಡರಿಂದ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು. ದಿನಾಂಕ 18/7/2025ರಂದು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಂ ರಾಜ ಲಖಮಗೌಡ ಜಲಾಶಯದಿಂದ ಧಾರವಾಡ ಕೈಗಾರಿಕಾ ವಲಯಕ್ಕೆ ನೀರು ಪೂರೈಕೆ ಮಾಡುವ ಯೋಜನೆಯನ್ನ ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ, ಭಾರತೀಯ ಕೃಷಿಕ ಸಮಾಜ ಹಾಗೂ ಇನ್ನೂ ಹಲವಾರು ಸಂಘಟನೆಯ ಮುಖಂಡರುಗಳಿಂದ ಹಾಗೂ ರೈತ ಮುಖಂಡರಿಂದ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು. ಇನ್ನು ಈ ಪ್ರತಿಭಟನೆಯಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಬೆಳಗಾವಿ ಜಿಲ್ಲೆಯ ಎಲ್ಲ ರೈತರು ಹಾಗೂ ರೈತ ಮುಖಂಡರು, ಶ್ರೀರಾಮ್ ಸೇನೆ ದಲಿತ ಮುಖಂಡರು ಹಾಗೂ ಯಮಕನಮರಡಿ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಭಾಗಿಯಾಗಿದ್ದರು. ವರದಿಗಾರರು ನಿರಂಜನ್ ಶಿರೂರ್, A9 news, Belagavi.
ಹೋರಾಟಕ್ಕೆ ಜಯ ಸಿಕ್ಕಿದೆ. ಪೂರ್ಣ ಪ್ರಮಾಣದಲ್ಲಿ ಬಂದ್ ಮಾಡೋಕೆ ನಾವೆಲ್ಲ ಸಂಘಟನೆಗಳು ಒಗ್ಗೂಡಿ ನಮ್ಮ ಅಚ್ಚುಕಟ್ಟ ಪ್ರದೇಶ ಏನು ಪ್ರಾಜೆಕ್ಟ್ದ ಇದನ್ನೈತ್ಲ, ನೀರಿಂದ ಇದು ನಮ್ಮ ನೀರಾವರಿ ಪ್ರದೇಶ, ಅವ್ರದ್ದು ಎಲ್ಲ ರೈತರ ಸಂಘಟನೆ ಮಾಡಿ ನಾವು ಮುಂದಿನ ಹಂತದಾಗ ಇದನ್ನು ಪೂರ್ಣ ಪ್ರಮಾಣದಾಗ ಬಂದ್ ಮಾಡುವಂಥ ಹೋರಾಟಕ್ಕೆ ಅಣಿ ಆಗ್ತಾವ ಅಂತ ಹೇಳಿ ನನ್ನ ಪತ್ರಿಕಾ ಮಾಧ್ಯಮ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೇನೆ. ನಮಗೆ ಭಾಳ ಹೆಮ್ಮೆ ಆಗಿದೆ ಈ ವಿಷಯ.
ಸ್ಪಷ್ಟವಾಗಿ ಕೊಟ್ಟಿದ್ದಾರು. ಬಟ್ ಮತ್ತು ನಾವು ಕೂಡ ಆ ಅಧಿಕಾರಿಗೆ ಹೇಳಿದೆವು. ಏನು ಹೇಳಿದೆವು ಅಂತಂದ್ರೆ, ಆ ತೆಗ್ಗವನ್ನು ತೆಗೆದಂತ ಅದೇನು ಜಾಕುಲ್ ಕಟ್ಟತ್ತಿರ ಅದನ್ನ ಸಡನ್ ಇವತ್ತು ಮುಚ್ಚಬೇಕು. ಯಾರು ಕಾಂಟ್ರಾಕ್ಟರ್ ಅದಾರಲ್ಲ, ಅಲ್ಲೇನು ಗುತ್ತಿಗೆದಾರ ಅದಾರಲ್ಲ, ಅವೇನು ಶೆಡ್ ಬಡ್ಕೊಂಡು ಏನು ಇಲ್ಲೇ ಫಿಕ್ಸ್ ಮನಿ ಮಾಡ್ಕೊಂಡು ಗೀತೆ ಅದಾರಲ್ಲ, ಅವ್ನು ಇವತ್ತಿಂದ ಇವತ್ತ ತೆರವುಗೊಳಿಸ್ಬೇಕಂತ ಹೇಳಿದಾರು. ಅದನ್ನ ಅಧಿಕಾರಿ ಇವತ್ತು ಜವಾಬ್ದಾರಿ ತಗೊಂಡನು ನಾವು ತೆರವುಗೊಳಿಸ್ತೇವೆ ಸಂಕಟ ನಮ್ಗೆ ಹೇಳಿದಾರು. ಅವ್ರೇನಾದ್ರು ತೆರವುಗೊಳಿಸಲಿಲ್ಲ ಅಂದ್ರೆ ನಮ್ಮ ಮುಂದಿನ ಕ್ರಮ ನಮ್ಮ ರೈತ ಸಂಘದ ಒಕ್ಕೂಟದಿಂದ ಉಗ್ರವಾದ ಹೋರಾಟ ನಾವು ಮಾಡ್ತೀವಿ.
ಲಜ್ಜೆಗೆಟ್ಟ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ, ಲಜ್ಜೆಗೆಟ್ಟ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ.